ಇವತ್ತು ನಾವು ಮ್ಯಾಗಿ ಮಸಾಲ ಯೂಸ್ ಮಾಡಿಕೊಂಡು ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡ್ತಾ ಇದ್ದೀವಿ. ಏನೆಲ್ಲ ಬೇಕು ಅಂದರೆ ಕ್ಯಾರೆಟ್, ಬೀನ್ಸ್, ದಪ್ಪ ಮೆಣಸಿಕಾಯಿ, ಈರುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ನಿಂಬೆಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೀವೊಂದ್ಸಲ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ, ಖಂಡಿತ ಇಷ್ಟಪಡ್ತೀರಾ. ಪಕ್ಕದಲ್ಲಿ ಬಾಣಲಿಗೆ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಕಾಯ್ದಾದ್ಮೇಲೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಲರ್ ಚೇಂಜ್ ಆಗಲಿ ಈರುಳ್ಳಿದು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ನೀವು ಕಟ್ ಮಾಡಿ ಇಟ್ಕೊಂಡಿರೋ ಎಲ್ಲ ತರಕಾರಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ತರಕಾರಿ ಬೇಯಿಸ್ಕೊಳ್ಳಿ.
ಇದಾದ್ಮೇಲೆ ಮುಖ್ಯವಾಗಿ ಮ್ಯಾಗಿ ಮಸಾಲಾನ ಹಾಕಬೇಕು. ಇದನ್ನ ಬಿಟ್ಟು ಖಾರದ ಪುಡಿ, ಗರಂ ಮಸಾಲ ಏನೂ ಹಾಕ್ತಾ ಇಲ್ಲ. ಮ್ಯಾಗಿ ಮಸಾಲ ಮಾತ್ರ ಸಾಕು. ಚೆನ್ನಾಗಿ ತರಕಾರಿ ಜೊತೆ ಬೆಂದಾದ್ಮೇಲೆ ರೈಸ್ನ ಹಾಕೊಳ್ಳಿ. ರೈಸ್ ಹಾಕಾದ್ಮೇಲೆ ಅದಕ್ಕೆ ಸೋಯಾ ಸಾಸು ಮತ್ತು ವಿನೆಗರು ನಿಮಗೆ ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಇದನ್ನು ಕೂಡ ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಯನ್ನ ಚೆನ್ನಾಗಿ ಹಿಂಡಿ, ನಿಮಗೆ ಬೇಕಾದಷ್ಟು ರುಚಿಗೆ ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇಲ್ಲಿ ಟೇಸ್ಟಿಗೆ ನನ್ನ ಹುಡುಗಿಗೆ ಕೊಡ್ತಿದ್ದೀನಿ ಟೇಸ್ಟ್ ಮಾಡೋದಕ್ಕೆ, ನೀವು ನಿಮ್ಮನೆಯವ್ರಿಗೆ ಕೊಡ್ಬೋದು. ನಾನು ಇದೇ ಹೇಳ್ತೀನಿ ಕೇಳಿ, ನೀವು 100% ಇದನ್ನ ಇಷ್ಟಪಟ್ಟೇ ಪಡ್ತೀರಾ. ಸುಮಾರು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ, ನನ್ನ ಹುಡುಗಿ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿರೋದು. ಅವ್ರಿಗೆ ಯಾವುದೇ ಅಡುಗೆ ಮಾಡಿದ್ರು ಕೂಡ ನೀಟಾಗಿರಬೇಕು. ಅದಕ್ಕೆ ಎಲ್ಲ ಅಡುಗೆಗಳಲ್ಲೂ ಹೋಟೆಲ್ ಡೆಕೋರೇಷನ್ನೇ ಕಾಣಿಸುತ್ತೆ.
ಸಂಕಷ್ಟ ಬಂದಾಗ ಅಳದಿರು, ಸಂತಸ ಬಂದಾಗ ಬಹಳ ನಗದಿರು, ಏನಾದರೂ ಬದುಕಿನ ಮೇಲೆ ಜಿಗುಪ್ಸೆ ಪಡದಿರು. ಸಂಕಷ್ಟವೆಂದು ಸವಾಲಲ್ಲ, ಸಂತಸವೆಂದು ಅಚಲವಲ್ಲ, ನಮಗೆ ಈ ಬಾಳು ಬರೀ ಗೋಳಲ್ಲ. ಬದುಕಿನಲ್ಲಿ ಸೋಲಿಗೆ ಹೇಗೆ ಜಾಗವಿದೆಯೋ ಹಾಗೆಯೇ ಗೆಲುವಿಗೆ ದಾರಿಯಿದೆ, ಹುಡುಕುತ್ತಾ ಸಾಗು. ಎಲ್ಲರ ದಿನ ಶುಭವಾಗಲಿ.